Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ರಿ.
ಹಾಯ್ ಎಲ್ಲರಿಗೂ, welcome back to KIRANVEENA'S VLOGS. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತೊಂದು ಅನ್ಪ್ಲಾನೆಡ್ ಫುಡ್ ವ್ಲಾಗ್ ಆಗೋದೈತಿ. ರ್ಯಾಂಡಮ್ಲಿ ಒಂದ್ ಕಡೆ ಹೋಗಿ ಫುಡ್ ಟೇಸ್ಟ್ ಮಾಡಿ ಬರೋಣ ನಡೀರಿ.
ಇವತ್ತು ನಮ್ಮದು ಬೇರೆ ಕಡೆ ಒಂದು ಕಡೆ ಶೂಟ್ ಇತ್ತು. ಸೊ ಆ ಶೂಟಿಗೆ ಹೊಂಟಿದ್ವಿ. ಆ ಶೂಟ್ ಮುಗಿದ ಕೂಡಲೇ ಅಲ್ಲೆಲ್ಲರೇ ನೋಡೋನು, ಯಾವುದಾದ್ರೂ ಒಂದು ಹೋಟೆಲ್ದು ರ್ಯಾಂಡಮ್ ಆಗಿ ಒಂದು ಫುಡ್ ವ್ಲಾಗ್ ಮಾಡೋಣ ಅಂತ ಹೇಳಿ ಹೊಂಟೀವಿ. ನೋಡೋನು ಯಾವ್ದು ಸಿಗ್ತೈತಿ ಮತ್ತು ಯಾವ ಏರಿಯಾದಾಗ ಯಾವ ಹೊಸದು ಒಂದು ಏನಾದರೂ ಹೋಟೆಲ್ ಓಪನ್ ಆಗೈತೆ ಅಥವಾ ಭಾಳ ಓಲ್ಡ್ ಇದ್ದಿದ್ದನ್ನು ಹೋಟೆಲ್ ಮಾಡ್ತೀವೋ ನೋಡೋಣಂತ ನಡೀರಿ. ಸೊ ಶೂಟೆಲ್ಲ ಮುಗಿದ ಕೂಡಲೇ ನಾವು ಗಣೇಶ್ಪುರ ಏರಿಯಾ ಒಳಗೆ ಇದ್ವಿ. ಸೊ ಅಲ್ಲಿ ಹೋಗ್ಬೇಕಾದ್ರೆ ನಮಗೆ ಕಂಡಿದ್ದನ ಮೈಸೂರು ಕೆಫೆ. ಇದ್ರದ್ದು ಒಂದು ಲೊಕೇಶನ್ ಬಂದ್ಬಿಟ್ಟು Pipeline Road near Hanuman Mandir, Ganeshpur. So on the ವೇನ ಸಿಗ್ತೈತಿ ನಿಮ್ಗೆ. ನೋಡಿದ ಕೂಡಲೇ ಒಂದು ಮನಿಗತಿ ಅನಿಸ್ತೈತಿ. ಮನಿ ಒಳಗೆ ಇವರೊಂದು ಹೋಟೆಲ್ ಅಥವಾ ಕೆಫೆ ನಡ್ಸ್ಯಾರು. ನೋಡ್ಬೋದು ಎಷ್ಟು ಮಸ್ತ್ ಕಾಣಕತೈತಿ ಹೊರಗಿಂದನ. ಆ್ಯಂಡ್ ಹೊರಗಡೆಯಿಂದ ನೋಡಿದ ಕೂಡಲೇ ನನಗೆ ಫಸ್ಟಿಗೆ ಅನ್ಸಿದ್ದನ ಇವ್ರದ್ದೇನು ಸೆಲ್ಫ್ ಸರ್ವಿಸ್ ಇರ್ಬೋದಪ್ಪ ಅಂತ ಹೇಳಿ ಅನಿಸಿತು. ಬಟ್ ಸೆಲ್ಫ್ ಸರ್ವಿಸ್ ಜೊತೆ ಇವ್ರದ್ದು ಟೇಬಲ್ ಸರ್ವಿಸ್ ಕೂಡ ಐತಿ. ಸೊ ಇದು ನೋಡ್ಬೋದು, ಒಳಗಡೆ ಈ ಥರ ಅರೇಂಜ್ಮೆಂಟ್ ಮಾಡಿದಾರೆ. ಸೊ ನಡೀರಿ, ಫುಡ್ ಯಾವ ಥರ ಐತಿ ಮತ್ತು ಏನೆಲ್ಲ ಸಿಗ್ತೈತಿ ಇಲ್ಲೇ ನೋಡು. ಮೆನ್ಯೂ ನೋಡಿದ್ವಿ. ಮೆನ್ಯೂ ಒಳಗೆ ನಿಮ್ಗೆ ಇಲ್ಲಿ ಬ್ರೇಕ್ಫಾಸ್ಟ್ ಸಿಗ್ತೈತಿ, ಲಂಚ್ ಸಿಗ್ತೈತಿ, ಸ್ಯಾಂಡ್ವಿಚ್, ಫ್ರೆಂಚ್ ಫ್ರೈಸ್, ಸ್ನ್ಯಾಕ್ಸ್ ಎಲ್ಲ ಐತಂತಲೇ ಹೇಳ್ಬೋದು ಈ ಒಂದು ಕೆಫೆ ಒಳಗೆ. ಸೊ ನಾವು ಹೋಗಿದ್ದು ಬ್ರೇಕ್ಫಾಸ್ಟ್ ಟೈಮ್ ಆಗಿರೋದ್ರಿಂದ ಬ್ರೇಕ್ಫಾಸ್ಟ್ ಒಳಗೆ ಏನಾದರೂ ಹೇಳೋಣಂತ ಫಸ್ಟ್ ನಾವು ಹೇಳಿದ್ದನ ಇಡ್ಲಿ ವಡ, ಸಿಂಗಲ್ ಇಡ್ಲಿ ವಡ ಹೇಳಿದ್ದೀವಿ. ನೋಡ್ರಿ ಬಂತು. ಸೊ ವಡ ಅಂತೂ ಮಸ್ತ್ ಕಾಣಕತ್ತೈತಿ. ನಾನಂತೂ ಟೇಸ್ಟ್ ಮಾಡಕ್ಕೆ ರೆಡಿ ಅದೀನಿ. ಇಡ್ಲಿ ವಡ ಆಮೇಲೆ ಸಾಂಬಾರ ಚಟ್ನಿ ಕೊಟ್ಟಾರ. ಆ್ಯಂಡ್ ಇವ್ರದ್ದು ಒಂದು ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ 7:30 ಓಪನ್ ಆತಂದ್ರೆ ರಾತ್ರಿ 8:30 ತನಕನೂ ಓಪನ್ ಇರ್ತೈತಿ. ಇಲ್ಲಿ ನಿಮ್ಗೆ ಎಲ್ಲ ಟೈಪ್ ಆಫ್ ಫುಡ್ ಅವೈಲೇಬಲ್ ಐತಿ. ಸೊ ನಾನು ಫಸ್ಟಿಗೆ ಇಡ್ಲಿ ವಡ ಟೇಸ್ಟ್ ಮಾಡ್ತೀನಿ, ಬರ್ರಿ. ಈ ಒಂದು ಮೈಸೂರು ಕೆಫೆ ಪ್ಯೂರ್ ವೆಜ್ ಕೆಫೆ ಐತಂತಲೇ ಹೇಳ್ಬೋದು. ಫಸ್ಟ್ಗೆ ನಾನು ಇಡ್ಲಿ ಮತ್ತು ಸಾಂಬಾರು ಟೇಸ್ಟ್ ಮಾಡ್ತೀನಿ. ಇಡ್ಲಿ ಅಂತೂ ಸೂಪರ್ ಸಾಫ್ಟ್ ಇತ್ತು ಆ್ಯಂಡ್ ಸಾಂಬಾರು ಟೇಸ್ಟ್ ಏನೋ ಡಿಫ್ರೆಂಟನೇ ಇತ್ತು. ಆ್ಯಂಡ್ ಚಟ್ನಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಸೊ ಇಡ್ಲಿ ಚಟ್ನಿ ಸಾಂಬಾರು ಭಾಳ ಚಲೋ ಹತ್ತಿತ್ತು ನನಗೆ.
ಈಗ ನಾನು ವಡಾ ಟೇಸ್ಟ್ ಮಾಡ್ತೀನಿ. ವಡಾ ನೋಡ್ಬೋದು ಎಷ್ಟು ಕ್ರಿಸ್ಪಿ ಅನ್ಸಾಕತೈತಿ ಹೊರಗಡೆಯಿಂದ. ಆ್ಯಂಡ್ ನನ್ಗೆ ಇಡ್ಲಿಕ್ಕಿಂತನೂ ವಡಾ ಭಾಳ ಲೈಕ್ ಆತು ಇಲ್ಲಿದ. ಅದೊಂದು ಕ್ರಿಸ್ಪಿನೆಸ್, ಟೇಸ್ಟ್ ಏನೋ ಬ್ಯಾರೆನೇ ಇತ್ತು. ಸ್ವಲ್ಪ ಮೆಣಸಿನ್ಕಾಳು ಪುಡಿ, ಆಮೇಲೆ ಕರಿಬೇವು, ಅದ್ರದ್ದೆಲ್ಲ ಟೇಸ್ಟ್ ಬರಾಕತ್ತಿತ್ತು. ಸೊ ಓವರಾಲ್ ನಂಗಂತೂ ಉದ್ದಿನ ವಡ ಭಾಳ ಲೈಕ್ ಆತು ಇಲ್ಲಿದ. ಸೊ ಇಡ್ಲಿ ವಡ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ವಡ ಅಂತೂ ಬೆಸ್ಟ್ ಇತ್ತು. ನಮ್ಮ ಗೋಕಾಕ್ ಮಂದಿಗೆ ಯಾಕೇನೋ ಪುರಿ ಮತ್ತು ಬಜ್ಜಿ ಅಂದ್ರೆ ಭಾಳ ಇಷ್ಟ. ಸೊ ಹೋದಲ್ಲೆಲ್ಲ ಪುರಿ ಕುರ್ಮಾ ಫಿಕ್ಸ್ ಹೇಳ್ತಾರ. ಅದ್ರ ಜೊತೆ ಬೇರೆ ಏನು ಬೇಕಾದ ಹೇಳು, ಬಟ್ ಪುರಿ ಕುರ್ಮಾ ಬೇಕನ. ಸೊ ಕಿರಣ್ ಅವರ ಪುರಿ ಕುರ್ಮಾ ಹೇಳಿದರು, ನಾನೀಗ ಟೇಸ್ಟ್ ಮಾಡ್ತೀನಿ. ಪುರಿ ಮತ್ತು ಚಟ್ನಿ ಕೊಟ್ಟಾರ, ಅದ್ರ ಜೊತೆ ಕುರ್ಮಾ ಕೊಟ್ಟಾರ. ಸೊ ಟೇಸ್ಟ್ ಮಾಡೋನು ಬರ್ರಿ, ಹೆಂಗಿತ್ತು ನೋಡೋನು. ಇಲ್ಲಿ ಮೆನ್ಯೂ ಒಳಗೂ ನೋಡ್ಬೇಕಾದ್ರೆ ಫುಡ್ದು ಪ್ರೈಸ್ ಲಿಸ್ಟ್ ನೋಡಿದ್ವಿ. ಭಾಳ ಅಫೋರ್ಡೆಬಲ್ ಅನ್ಸಿತ್ತು ನಮ್ಗೆ. ಆ್ಯಂಡ್ ಪುರಿ ಕುರ್ಮಾ ಹೇಳಿದ ಕೂಡಲೇ ಪುರಿ ಭಾಳ ಬಿಸಿ ಬಿಸಿ ಮಾಡಿಕೊಟ್ಟಿದ್ರು. ಆ್ಯಂಡ್ ಭಾಳ ಕ್ರಿಸ್ಪಿನೆಸ್ಸು ಇತ್ತು. ಸೊ ನಾನೀಗ ಪುರಿ ಟೇಸ್ಟ್ ಮಾಡಕತ್ತೀನಿ, ಪುರಿ ಜೊತೆ ಚಟ್ನಿ. ಆ್ಯಂಡ್ ಕುರ್ಮಾದಂತೂ ಹೇಳ್ತೇನೆ ನಿಮಗೆ, ಟೇಸ್ಟ್ ಭಾರಿ ಅಂದ್ರೆ ಭಾರಿ ಇತ್ತು. ಅದು ಕೊಬ್ಬರಿದು ಒಂದು ಮಸಾಲ ರುಬ್ಬ ಹಾಕಿದ್ರ ಅನಿಸ್ತೈತಿ, ಅದ್ರದ್ದು ಟೇಸ್ಟ್ ರೆಗ್ಯುಲರ್ ಕುರ್ಮಾಕ್ಕಿಂತನೂ ಬೇರೆ ಟೈಪನ ಇತ್ತಿದ. ಆ್ಯಂಡ್ ಗಟ್ಟಿ ಇದ್ದಿರಲಿಲ್ಲ, ತೆಳ್ಳಗಿತ್ತಿದ್ದು ಕುರ್ಮಾ. ಸೊ ಓವರಾಲ್ ನಂಗೂ ಪುರಿ ಕುರ್ಮಾನು ಭಾಳ ಲೈಕ್ ಆಯ್ತು. ಕುರ್ಮಾ ಅಂತೂ ಭಾಳ ಬೆಸ್ಟ್ ಅನ್ಸಿತ್ತು ನಂಗೆ. ಇಲ್ಲಿ ಸೆಲ್ಫ್ ಸರ್ವಿಸ್ ಮತ್ತು ಟೇಬಲ್ ಸರ್ವಿಸ್ ಎರಡೂ ಐತಂತ ಹೇಳಿದೆ. ಸೊ ಸೆಲ್ಫ್ ಸರ್ವಿಸ್ಗೆ ಔಟ್ಸೈಡ್ ಒಂದು ಹೊರಗಡೆ ಸಿಂಪಲ್ ಒಂದು ಸಿಟ್ ಔಟ್ ಟೈಪ್ ಮಾಡಿದಾರೆ, ಅದು ಬೆಸ್ಟ್ ಐತಿ. ಆ್ಯಂಡ್ ಟೇಬಲ್ ಸರ್ವಿಸ್ ಅಂದ್ರೆ ಈ ಸೈಡ್ ಒಳಗಡೆ ಮಾಡಿದರು. ಸೊ ಇದಾದ ಕೂಡಲೇ ನಾನು ಆರ್ಡರ್ ಕೊಟ್ಟಿದ್ದು ಚೀಸ್ ಗ್ರಿಲ್ ಸ್ಯಾಂಡ್ವಿಚ್. ಸೊ ನೋಡ್ಬೋದು, 3 ಲೇಯರ್ದ ಬ್ರೆಡ್ ಒಳಗೆ ಹಿಂಗೆ ಸ್ಯಾಂಡ್ವಿಚ್ ಮಾಡಿ ಕೊಟ್ಟಾರ. ನಾನು ಟೇಸ್ಟ್ ಮಾಡೋಕೆ ರೆಡಿ ಇದ್ದೀನಿ. ಅದ್ರ ಜೊತೆ ಟೊಮೆಟೊ ಕೆಚಪ್ ಹಾಕಿ ಕೊಟ್ಟಾರ. ಈ ಒಂದು ಚೀಸ್ ಗ್ರಿಲ್ ಸ್ಯಾಂಡ್ವಿಚ್ ಒಳಗಡೆ ಸೌತೆಕಾಯಿ, ಟೊಮ್ಯಾಟೊ, ಉಳ್ಳಾಗಡ್ಡಿ ಇದೆಲ್ಲ ಹಾಕಿದ್ರು. ಆ್ಯಂಡ್ ಚೀಸ್ ನನಗನ್ಸಿತ್ತು ಜಾಸ್ತಿ ಹಾಕ್ಬೋದೇನೋ ಚೀಸ್ ಗ್ರಿಲ್ ಸ್ಯಾಂಡ್ವಿಚ್ ಹೇಳಿದ್ರು ಅಂತ. ಬಟ್ ಚೀಸ್ ನಾರ್ಮಲ್ ಆಗಿನ ಹಾಕಿದ್ರು, ಹಾಗೇನು ಜಾಸ್ತಿ ಅನ್ನಿಸ್ಲಿಲ್ಲ. ಸೊ ಇದು ಕೂಡ ಟೇಸ್ಟ್ ಚಲೋ ಇತ್ತು. ಅದಕ್ಕೊಂದು ಗ್ರೀನ್ ಚಟ್ನಿ ಹಚ್ಚಿದ್ರು, ಗ್ರೀನ್ ಚಟ್ನಿದ ಲೇಯರ್ ಹಾಕಿದ್ರು. ಆ್ಯಂಡ್ ಅದ್ರ ಜೊತೆ ಟೊಮೆಟೊ ಚಟ್ನಿ ಜೊತೆ ಹಚ್ಕೊಂಡು ತಿಂದ್ರಂತೂ ಭಾಳ ಬೆಸ್ಟ್ ಅನ್ಸಾಕತ್ತಿತ್ತು. ಓವರಾಲ್ ಇದು ಕೂಡ ಭಾಳ ಲೈಕ್ ಆಯ್ತು ನನಗೆ. ಬಟ್ ಇನ್ನೊಂದು ಸ್ವಲ್ಪ ಚೀಸ್ ಜಾಸ್ತಿ ಇರಬೇಕಿತ್ತು ಅನ್ಸಿತ್ತು ನನಗೆ.
ಈ ಒಂದು ಮೈಸೂರು ಕೆಫೆ ಒಳಗೆ ನಿಮ್ಗೆ ಮುಂಜಾನೆ ಬ್ರೇಕ್ಫಾಸ್ಟ್ ಅಷ್ಟಲ್ಲ, ಈವ್ನಿಂಗ್ ಸ್ನ್ಯಾಕ್ಸ್ ಅಷ್ಟಲ್ಲ, ಮಧ್ಯಾಹ್ನ ನಿಮ್ಗೆ ಊಟ ಕೂಡ ಸಿಗ್ತೈತಿ. ಬರೀ ಚಪಾತಿ ಭಾಜಿ ಬೇಕಾದರೂ ಸಿಗ್ತೈತಿ. And mini meals only 60 rupees, full meals ಬೇಕಾದ್ರೆ ನಿಮ್ಗೆ 80 ರುಪೀಸ್. ಎರಡು ಮೂರು ಥರ ಭಾಜಿ, ಚಪಾತಿ, ಪಲ್ಯ, ಅನ್ನ, ಸಾರು ಎಲ್ಲ ಸಿಗ್ತೈತಿ. ಸೊ ಲಾಸ್ಟ್ಲಿ ನಾವು ಕಾಫಿ ಜೊತೆ ನಮ್ಮ ಈ ಒಂದು ಬ್ರೇಕ್ಫಾಸ್ಟ್ ವ್ಲಾಗನ್ನು ಕಂಪ್ಲೀಟ್ ಮಾಡಿದ್ವಿ. ಈ ಒಂದು ಮೈಸೂರು ಕೆಫೆನ ಒಬ್ಬರು ಲೇಡಿ ನಡ್ಸಕತ್ತಾರ. ಅವ್ರ ಹೆಸರು ಬಂದ್ಬಿಟ್ಟು ಮಿಸ್ಟರ್ ಸುನಂದ ಅಂತ ಹೇಳಿ. ಸೊ ಇರೋ ನೋಡ್ರಿ, ಅವ್ರ ಮೇಡಮ್ ಭಾಳ ಚಲೋ ನಡ್ಸಕತ್ತಾರ. So very all the best. ಇದು ಓಪನ್ ಆಗಿ ಓನ್ಲಿ 5 ಮಂತ್ಸ್ ಆಯ್ತು. ನೀವೇನಾದರೂ ಇನ್ನೂ ಇಲ್ಲಿ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿರಿ. ಹೆಂಗಿತ್ತು ಫುಡ್ ಅಂತ ನಮ್ಗೆ ಕಮೆಂಟ್ ಒಳಗೆ ತಿಳಿಸ್ರಿ. Thank you for watching. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ. ನೆಕ್ಸ್ಟ್ ವಿಡಿಯೋ ಒಳಗೆ ಬೆಟ್ಟಾಗೋನು. ಬಾಯ್.